ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Crazy In Kannada ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಭೂಮಿಯ ಮೇಲೆ ಧರ್ಮ ಮತ್ತು ಸತ್ಯದ ಜಯವನ್ನು ಸಾರಿದ, ಪೀಳಿಗೆಗಳ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರುವ ಮಹಾಕಾವ್ಯ ಅದುವೇ Ramayana. ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಜೀವನ, ತ್ಯಾಗ ಮತ್ತು ಆದರ್ಶಗಳ ಈ ಕಥೆ ಕಲಾತೀತ. ಇಡೀ ಜಗತ್ತಿಗೆ ಬೆಳಕಾದ ಈ ಮಹಾಕಾವ್ಯವನ್ನ ನಿಮ್ಮೆದುರು ನಾವು ಭಾಗ ಭಾಗಗಳಲ್ಲಿ ತರ್ತಿದ್ದೀವಿ. ಈಗ ಆರಂಭವಾಗ್ತಿದೆ Sampoorna Ramayana ಸರಣಿಯ ಮೊದಲ ಭಾಗ. ಪುರಾತನ ಭಾರತದಲ್ಲಿ ಸರಯೂ ನದಿಯ ದಂಡೆಯ ಮೇಲೆ ಕಂಗೊಳಿಸುತ್ತಿದ್ದ ಒಂದು ವೈಭವೋಪೇತ ನಗರವಿತ್ತು. ಅದರ ಹೆಸರು Ayodhya. ಮಾನವ ಇತಿಹಾಸದ ಶ್ರೇಷ್ಠ ರಾಜರುಗಳನ್ನು ಕೊಟ್ಟ Suryavansha ದ ರಾಜಧಾನಿ ಇದು. ಈ ವಂಶದ ಹೆಮ್ಮೆಯ ಅರಸರು ಸತ್ಯ ಹರಿಶ್ಚಂದ್ರ, ಸಗರ, ಭಗೀರಥ ಮತ್ತು ರಘು. ರಘುರಾಜನು ಅದೆಷ್ಟು ಖ್ಯಾತಿ ಗಳಿಸಿದನೆಂದರೆ ಅವನ ನಂತರ ಬಂದ ವಂಶಸ್ಥರು ರಘುವಂಶಿಗಳು ಎಂದು ಕರೆಸಿಕೊಂಡರು. ಆ ರಘುವಂಶದಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ದೊರೆ ರಾಜ ದಶರಥ. ಆತ ಪರಾಕ್ರಮಶಾಲಿ, ಪಾಂಡಿತ್ಯಪೂರ್ಣ, ಧರ್ಮ ಪರಿಪಾಲಕ ಮತ್ತು ಅಪ್ರತಿಮ ಉದಾರಿ. ಅವನ ಆಡಳಿತದಲ್ಲಿ Ayodhya ಪ್ರಗತಿಯ ಶಿಖರವನ್ನ ಏರಿತು. ಪ್ರಜೆಗಳು ಸಂತೋಷವಾಗಿದ್ದರು. ಅವರ ಮೊಗದಲ್ಲಿ ತೃಪ್ತಿ ರಾರಾಜಿಸುತ್ತಿತ್ತು. ಆದರೆ ಈ ಎಲ್ಲ ವೈಭವ, ಸಂತೋಷ ಮತ್ತು ಸಮೃದ್ಧಿಯ ನಡುವೆಯೂ ರಾಜ ದಶರಥನ ಮೊಗದಲ್ಲಿ ಮಾತ್ರ ತೀವ್ರವಾದ ಶೋಕ ಮಡುಗಟ್ಟಿತ್ತು. ದಶರಥನಿಗೆ ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರ ಎಂಬ ಮೂವರು ರಾಣಿಯರಿದ್ದರು. ಈ ಮೂವರು ಸೌಂದರ್ಯ, ಸದ್ಗುಣ ಮತ್ತು ದೈವಭಕ್ತಿಗೆ ಅತ್ಯುತ್ತಮ ಮಾದರಿಯಾಗಿದ್ದರು. ಆದರೂ ಇಷ್ಟು ವರ್ಷಗಳಾದರೂ ರಾಜನಿಗೆ ತಂದೆಯಾಗುವ ಯೋಗ ಲಭಿಸಿರಲಿಲ್ಲ. ರಾಣಿಯರಿಗೆ ಮಕ್ಕಳಿರಲಿಲ್ಲ. ತನ್ನ ನಂತರ Suryavansha ಕ್ಕೆ ಉತ್ತರಾಧಿಕಾರಿ ಇಲ್ಲದ ಸಮಸ್ಯೆ ರಾಜನನ್ನ ಒಳಗೊಳಗೆ ಕೊರೆಯುತ್ತಿತ್ತು. ಒಬ್ಬ ಮಗನನ್ನು ಅಥವಾ ಮಗಳನ್ನು ಪಡೆಯಲಾಗದ ಈ ವೇದನೆಯಿಂದ ನಾನು ಹೊರಬರುವುದು ಹೇಗೆ? ನನ್ನ ವಂಶ ಇಲ್ಲಿಗೇ ಅಂತ್ಯಗೊಳ್ಳುವುದೇ ಎಂದು ಆತ ಪದೇ ಪದೇ ಕೊರಗುತ್ತಿದ್ದ. ಒಂದು ದಿನ ಅವನು ತನ್ನ ರಾಜಗುರು ಮಹರ್ಷಿ ವಸಿಷ್ಠರೊಂದಿಗೆ ಸೂರ್ಯದೇವನನ್ನು ಆರಾಧಿಸುತ್ತಿದ್ದಾಗ ಈ ನೋವು ಕಟ್ಟೆ ಒಡೆಯಿತು. ರಾಜ ದಶರಥನು ಗದ್ಗದಿತ ಧ್ವನಿಯಲ್ಲಿ, ಗುರುಗಳೇ, ದಯಮಾಡಿ ಈ ಚಿಂತೆಯಿಂದ ನನ್ನನ್ನು ದೂರಾಗಿಸಿ ಎಂದು ಕೇಳಿಕೊಂಡ. ಗುರು ವಸಿಷ್ಠರು, ಯಾವ ಚಿಂತೆ ಮಹಾರಾಜ ಎಂದು ಶಾಂತವಾದ ಧ್ವನಿಯಲ್ಲಿ ಕೇಳಿದರು.
ದಶರಥನು, ವರ್ಷ ವರ್ಷಗಳಿಂದ ನನ್ನ ಮಗುವಿನ ಮುಖವನ್ನು ನೋಡಬೇಕೆಂದು ಹಂಬಲಿಸುತ್ತಿದ್ದೇನೆ. ನಾನು ನಿಜವಾಗಲೂ ಒಬ್ಬ ತಂದೆಯಾಗದೆ ಸಾವನ್ನಪ್ಪುತ್ತೇನೆಯೇ? ರಘುವಂಶದ ಆಳ್ವಿಕೆಯು ನನ್ನಿಂದಲೇ ಕೊನೆಯಾಗಲಿದೆಯೇ ಎಂದು ಉಮ್ಮಳಿಸಿ ಹೇಳಿದ. ಆಗ ಗುರು ವಸಿಷ್ಠರು, ನಿರಾಶೆ ಪಡಬೇಡ ಮಹಾರಾಜ, ದೇವರು ಕರುಣಾಮಯಿ. ಸೂರ್ಯದೇವನ ಅನುಗ್ರಹದಿಂದ ನೀನು ಖಂಡಿತವಾಗಿಯೂ ಮಕ್ಕಳನ್ನು ಪಡೆಯಲಿದ್ದೀಯ ಎಂದು ಹೇಳಿದರು. ಆಗ ದಶರಥ, ಗುರುಗಳೇ, ಅದು ಯಾವಾಗ ಸಂಭವಿಸಬಹುದು? ಆ ಒಳ್ಳೆಯ ದಿನ ಎಂದು ಬರುವುದು? ನನಗೆ ದಿನವೂ ವಯಸ್ಸಾಗುತ್ತಿದೆ ಎಂದು ನಿಟ್ಟುಸಿರು ಬಿಡುತ್ತಾ ಹೇಳಿದ. ಆಗ ಗುರು ವಸಿಷ್ಠರು, ಮಹಾರಾಜ, ಇದಕ್ಕೊಂದು ದಾರಿ ಇದೆ. ನೀನು ಪುತ್ರೇಷ್ಟಿ ಯಜ್ಞವನ್ನು ಮಾಡಲೇಬೇಕು. ನಿನ್ನ ಈ ಯಜ್ಞಕ್ಕೆ ದೇವರು ಖಂಡಿತವಾಗಿ ಗಂಡು ಮಕ್ಕಳನ್ನು ಕರುಣಿಸುವನು ಎಂದು ಹೇಳಿದರು. ರಾಜ ದಶರಥನು, ಹಾಗಿದ್ದರೆ ತಡವೇಕೆ? ಆ ಯಜ್ಞವನ್ನು ನಾನು ಕೈಗೊಳ್ಳಲು ದಯಮಾಡಿ ನನಗೆ ಸಹಕರಿಸಿ ಎಂದು ಹೇಳಿದ. ಆಗ ವಸಿಷ್ಠರು, ಮಹಾರಾಜ, ಈ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಲು ಶೃಂಗಿ ಋಷಿವರ್ಯರು ಮಾತ್ರ ಸಮರ್ಥರು. ನೀನು ತಕ್ಷಣ ಅವರ ಆಶ್ರಮಕ್ಕೆ ಹೋಗು. ಅವರನ್ನು ಸಕಲ ಮರ್ಯಾದೆಗಳೊಂದಿಗೆ Ayodhya ಗೆ ಕರೆದುಕೊಂಡು ಬಾ ಎಂದು ಹೇಳಿದರು. ತಕ್ಷಣವೇ ರಾಜನು ತನ್ನ ಗುರುಗಳಿಗೆ ತಲೆಬಾಗಿ ವಂದನೆ ಸಲ್ಲಿಸಿದ. ಆತ ಒಂಚೂರು ವಿಳಂಬ ಮಾಡದೆ ತನ್ನ ರಾಜ್ಯ ವೈಭವವನ್ನೆಲ್ಲ ತೊರೆದು ಬರಿಗಾಲುಗಳಲ್ಲಿ ಶೃಂಗಿ ಋಷಿವರ್ಯರ ಆಶ್ರಮಕ್ಕೆ ಹೊರಟನು. ಅಲ್ಲಿ ಋಷಿವರ್ಯರ ಕಾಲುಗಳನ್ನು ಸ್ಪರ್ಶಿಸಿ ತನ್ನ ಪ್ರಣಾಮವನ್ನು ಭಕ್ತಿಯಿಂದ ಸಮರ್ಪಿಸಿದ ನಂತರ ತನಗಾಗಿ ಯಜ್ಞವನ್ನು ನಡೆಸಿಕೊಡಬೇಕೆಂದು ವಿನಂತಿಸಿದ. ಭಕ್ತಿಯ ಪರಮಾವಧಿಯಲ್ಲಿದ್ದ ರಾಜನ ಬೇಡಿಕೆಯನ್ನು ಶೃಂಗಿ ಋಷಿವರ್ಯರು ಸಂತೋಷದಿಂದ ಒಪ್ಪಿಕೊಂಡರು. ಆ ಕ್ಷಣವೇ ರಾಜನ ಜೊತೆಯಲ್ಲಿ ಯಜ್ಞವನ್ನು ನೆರವೇರಿಸಲು Ayodhya ಗೆ ಆಗಮಿಸಿದರು. ಯಜ್ಞದ ವ್ಯವಸ್ಥೆಯಾದ ಸುದ್ದಿ ನಗರದ ಎಲ್ಲ ಕಡೆಯೂ ಹರಡಿತು. ತಮ್ಮ ದೊರೆಯ ವಂಶವು ಬೆಳೆಯಲಿ ಎಂದು ಪ್ರಜೆಗಳು ದೇವರಲ್ಲಿ ಪ್ರಾರ್ಥಿಸಿದರು. ಈ ಮಹಾಕಾರ್ಯದಲ್ಲಿ ಪಾಲ್ಗೊಳ್ಳಲು ಇಡೀ Ayodhya ಉತ್ಸುಕವಾಗಿ ಕಾಯತೊಡಗಿತು. Ayodhya ಯ ರಾಜ ದಶರಥನಿಗೆ ಮಕ್ಕಳಾಗ್ತಾರಾ? ಪುತ್ರೇಷ್ಟಿ ಯಜ್ಞದಿಂದ ದೊರೆತ ವರವೇನು? ನೋಡಲು ಮರೆಬೇಡಿ Sampoorna Ramayana ಸರಣಿಯ ಮುಂದಿನ ಭಾಗದಲ್ಲಿ. ಭಾಗ 2, Putrakameshti Yagna ಹಾಗೂ ಶ್ರೀರಾಮನ ಜನನ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.